ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದ ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆ ನಂಬರ್ 4ರಲ್ಲಿ ಶೌಚಾಲಯ ನಿರ್ಮಾಣಕ್ಕೆ ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ ಭೂಮಿ ಪೂಜೆ ನೆರವೇರಿಸಿದರು. 15 ಲಕ್ಷ ರೂಪಾಯಿ ಅನುದಾನದಲ್ಲಿ ಶೌಚಾಲಯ ನಿರ್ಮಾಣಕ್ಕೆ ಇಂದು ಚಾಲನೆ ನೀಡಲಾಯಿತು. ಈ ವೇಳೆ ಶಾಸಕರ ಜೊತೆಗೆ ಎಸ್ಡಿಎಂಸಿ ಸದಸ್ಯರು ಮತ್ತು ಶಾಲಾ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ವರದಿ ಹನುಮಂತ್ ಕೋಣಿಸಾಗರ, UK27 Kannada news, Lakshmeshwar.
ಇವತ್ತು ಸುಮಾರು ಅಂದಾಜು 15 ಲಕ್ಷ ರೂಪಾಯಿಗಳ ಒಂದು ಶೌಚಾಲಯ ನಿರ್ಮಾಣದ ಕಾಮಗಾರಿಯ ಭೂಮಿ ಪೂಜೆಯನ್ನು ಇವತ್ತು ಮಾಡಲಾಗಿದೆ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ಎಲ್ಲ ಗಣ್ಯಮಾನ್ಯರಿಗೂ, ಮಾಜಿ ಪುರಸಭೆಯ ಸದಸ್ಯರಿಗೂ, ಹಿರಿಯರಿಗೂ, ನಮಗೆಲ್ಲರಿಗೂ ಅನಂತ ಅನಂತ ನಮಸ್ಕಾರಗಳನ್ನು ಕೋರಿ, PM Shri ಯೋಜನೆ ಅಡಿಯಲ್ಲಿ ನಮ್ಮ 4 ನಂಬರ್ ಶಾಲೆನ ಹೋದ ವರ್ಷ ಆಯ್ಕೆಯಾಗಿದೆ. ತದನಂತರ ಬಹಳಷ್ಟು ಅನುದಾನಗಳು ಈ ಶಾಲೆಗೆ ಬರುತ್ತವೆ. ಜೊತೆಯಲ್ಲಿ ಈ PM Shri ಆದಮೇಲೆ 15 ಲಕ್ಷ ರೂಪಾಯಿ ಈ ಶೌಚಾಲಯ ನಿರ್ಮಾಣಕ್ಕೆ ಅನುದಾನವನ್ನು ಬಿಡುಗಡೆ ಆಗಿದೆ. ಆ ಒಂದು ಶೌಚಾಲಯವನ್ನು ಅತ್ಯಂತ ಒಳ್ಳೆಯ ರೀತಿಯಿಂದ ಕಟ್ಟುವಂಥದ್ದಾಗಬೇಕು. ಜೊತೆಯಲ್ಲಿ ನಮ್ಮ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿಗಳಿಗೂ ಸಹಿತ ಅನುಕೂಲ ಆಗುವ ರೀತಿಯಲ್ಲಿ ಅದನ್ನು ಕಟ್ಟಿಕೊಡ್ಬೇಕಂತೇಳಿ ಸಂಬಂಧಪಟ್ಟಂತ ನಮ್ಮ PWD engineer ಮತ್ತು ಕಾಂಟ್ರಾಕ್ಟರ್ಗೂ ಸಹಿತ ತಿಳಿಸಲಾಗಿದೆ. ಒಳ್ಳೆ ಕೆಲಸವನ್ನು ಮಾಡ್ಕೋಬೇಕು. ಇವತ್ತು ನಮ್ಮ ಮುಖ್ಯೋಪಾಧ್ಯಾಯರು ಇನ್ನೂ ಬೇರೆ ಬೇರೆ ರೀತಿ ಮೊನ್ನೆ CSR ಫಂಡಿನ ಅಡಿಯಲ್ಲಿ 25 ಡೆಸ್ಕ್ಗಳನ್ನು ಸಹಿತ ನಮ್ಮ 4 ನಂಬರ್ ಶಾಲೆಗೆ ಕೊಡಿಸಲಾಗಿದೆ. ಜೊತೆಯಲ್ಲಿ ಇನ್ನೂ ಉಳಿದಿರುವಂಥ ಕೆಲಸಗಳನ್ನು ಹಂತ ಹಂತವಾಗಿ ಮಾಡಿಕೊಡುವಂಥ ಕೆಲಸವನ್ನು ಮಾಡ್ತೇನೆ ಅಂತ ಹೇಳಿ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಈ ಪೇವರ್ಸಿಗೆ ಸಂಬಂಧಪಟ್ಟಂಗೆ ಬೇರೆ ಬೇರೆ ಕಡೆ ಈಗ ನಾವು ಗೋನಾಳಕ್ಕೆ ಮೊನ್ನೆ ಹೋಗಿದ್ವಿ, ಮಕ್ಕಳು ಆಟ ಆಡಕ್ಕಿಲ್ರಿ, ಪೇವರ್ಸ್ ತೆಗೀರಿ ಅಂತ ಹೇಳಿ ಮನವಿ ಕೊಟ್ಟಾರೆ. ಹಾಗಾಗಿ ಇಷ್ಟು ಜಾಗ ನಾವು ಆಟ ಆಡ್ಲಿಕ್ಕೆ ಬಿಡೋದು ಬಹಳ ಉತ್ತಮ ಅನ್ನೋದು ನನ್ನ ಅನಿಸಿಕೆ. ಯಾಕಂದ್ರೆ ಮೊನ್ನೆ ಗೋನಾಳದಾಗ ಅದನ್ನು ತೆಗೆದು ಬಿಡ್ರಿ ಅಂತ ಹೇಳಿ ಮನವಿ ಕೊಟ್ಟಾರೆ. ಮಕ್ಕಳು ಆಟ ಆಡೋದು ಎಲ್ಲಿ ಅನ್ನೋ ಲೆಕ್ಕಕ್ಕೆ ಮಾತಾಡ್ತಾ ಇದ್ದಾರೆ. ಯಾಕಂದ್ರೆ ಇದರಲ್ಲಿ ಆಟ ಆಡಕ್ಕೆ ಆಗೋದಿಲ್ಲ. ಆದ್ರೆ ಏನು ಬೆಳಿಗ್ಗೆ ಬಂದ ಕೂಡ ನಮ್ಮ ಅಡುಗೆ ಸಹಾಯಕರು ಬೆಳಗ್ಗೆ, ಮಧ್ಯಾಹ್ನ ಮತ್ತು ಸಾಯಂಕಾಲ ಒಂದು 2-3 ಕೊಡ ತಗೊಂಡು ನೀರು ಹೊಡೆಯುವಂಥದ್ದಾಗಬೇಕು. ಇದು ಬೆಳಗ್ಗೆ ಬಂದ ಕೂಡಲೇ ನಮ್ಮ ಅಡುಗೆ ಸಹಾಯಕರು ಆ ಕೆಲಸ ಮಾಡಬೇಕು. ನನಗೆ ಸಂಬಂಧ ಇಲ್ಲ, ನಿನಗೆ ಸಂಬಂಧ ಇಲ್ಲ ಅಂತ ಹೇಳಂಗಿಲ್ಲ. ಪ್ರೇಯರಿಗೆ ಬರೋಕ್ಕಿಂತ ಮುಂಚೆ ಮತ್ತು ಮಧ್ಯಾಹ್ನ ಊಟ ಮಾಡೋಕ್ಕಿಂತ ಮಕ್ಕಳು.